Karwar B J P ನಗರ ಮಂಡಲದ ವತಿಯಿಂದ ಶ್ರೀ ಶಿವನಾಥ ಶಕ್ತಿ ಕೇಂದ್ರ, ಗುರು ಪದ್ಮನಾಭ ಶಕ್ತಿ ಕೇಂದ್ರ ಹಾಗೂ ಶ್ರೀ ಮಹಾದೇವ ಶಕ್ತಿ ಕೇಂದ್ರ, ಜಯಕಾಳಿ ಶಕ್ತಿ ಕೇಂದ್ರ, ವೀರ ಶಿವಾಜಿ ಶಕ್ತಿ ಕೇಂದ್ರ ಹಾಗೂ ರಾಣಿ ಲಕ್ಷ್ಮೀಬಾಯಿ ಶಕ್ತಿ ಕೇಂದ್ರಗಳಲ್ಲಿ ಆಯೋಜಿಸಿದ್ದ ಬಿಎಲ್ಎ ಎರಡು ನೇಮಕಾತಿ ಪ್ರಕ್ರಿಯೆ, ಪಶ್ಚಿಮ ಪದವೀಧರ ಕ್ಷೇತ್ರದ ಚುನಾವಣೆ, ಮತದಾರರ ನೋಂದಣಿ ಕುರಿತು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ನಾಯ್ಕ್ ಅಧ್ಯಕ್ಷತೆಯಲ್ಲಿ ಸಭೆ ಹಾಗೂ ಬೂತ್ ಕಮಿಟಿ ಸಭೆ ನಡೆಸಲಾಯಿತು. ಪದವೀಧರ ಕ್ಷೇತ್ರದ ಚುನಾವಣೆ ಎದುರಿಸಲು ರೂಪುರೇಷೆ ಸಿದ್ಧಪಡಿಸಿ ಸಂಘಟನೆಗೆ ಒತ್ತು ನೀಡಲು ದಿಟ್ಟ ಹೆಜ್ಜೆ ಇಡಬೇಕು. ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ನಿರಂತರವಾಗಿ ಚಟುವಟಿಕೆಯಲ್ಲಿರುವ ಪರಿಣಾಮವಾಗಿ ಪಕ್ಷ ಬೆಳೆದು ನಿಂತಿದೆ. ಗೆಲ್ಲಿಸುವ ಹೊಣೆಗಾರಿಕೆ ನಮ್ಮ ಮೇಲಿದೆ ಎನ್ನುತ್ತಲೇ ಗೆಲುವಿಗೆ ಬೇಕಾದ ಎಲ್ಲ ತಯಾರಿಗಳನ್ನು ಈಗಿನಿಂದಲೇ ಮಾಡಿಕೊಳ್ಳಲು ಕಾರ್ಯಕರ್ತರು ಸಂಪೂರ್ಣ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಈ ವೇಳೆ karwar ನಗರ ಮಂಡಲದ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ಪ್ರಧಾನ ಕಾರ್ಯದರ್ಶಿಗಳಾದ ದೇವಿದಾಸ್ ಕಂತ್ರೇಕರ್, ಅಶೋಕ್ ಗೌಡ, ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರದ ಪ್ರಮುಖರಾದ ನಾಗೇಶ್ ಕೊಳ್ಮಕರ್, ವೃಂದಾ ದಾಮ್ಸಾಡೇಕರ್, ಅನು ಟಕ್ಕರ್ಕರ್, ಕಾರ್ಯಕರ್ತರು ಉಪಸ್ಥಿತರಿದ್ದರು. Nudisiri news desk, Honnavar.